ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು MOKSHA HIREMATH. ಎಷ್ಟೋ ಜನರಿಗೆ, ವಿಶೇಷವಾಗಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಕೆಲವು ಜನಪ್ರಿಯ ಕವಿಗಳ ಮತ್ತು ವಚನಕಾರರ ಹೆಸರಷ್ಟೇ ಗೊತ್ತು. ಅವರಿಗೆ ಹೆಗಲಿಗೆ ಹೆಗಲು, ಅವರ ಹೆಗಲಿಗೆ ಹೆಗಲು ಕೊಟ್ಟು ಒಂದು ಸುಂದರ ಸಮಾಜದ ಭದ್ರತೆಗೆ ಬುನಾದಿ ಹಾಕಿರ್ತಕ್ಕಂಥ ಎಷ್ಟೋ ಅವರ ಸಹಚರರು ಮತ್ತು ಒಡನಾಡಿಗಳು ಹೆಸರು ನಮಗೆ ಅಷ್ಟಾಗಿ ಪರಿಚಯವಿರುವುದಿಲ್ಲ. ಹೆಗಲಿಗೆ ಹೆಗಲು ಕೊಟ್ಟು ಸುಂದರ ಸಮಾಜವನ್ನು ನಿರ್ಮಿಸುವಲ್ಲಿ ತಮ್ಮ ಪಾತ್ರವನ್ನು ವ್ಯಕ್ತ ಮಾಡಿದ ವ್ಯಕ್ತಿಗಳ, ವಚನಕಾರರ ಮತ್ತು ಇನ್ನಿತರರನ್ನು ಪರಿಚಯಿಸುವುದು ಇಲ್ಲಿ ಪ್ರಮುಖ ಉದ್ದೇಶ. ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ಇಬ್ಬರು ಕವಿಗಳನ್ನು ನಿಮಗೆ ಪರಿಚಯಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಅದರಲ್ಲಿ ಒಬ್ಬರು ಕೆರೆಯ ಪದ್ಮರಸ. ಕೆರೆಯ ಪದ್ಮರಸ ಶರಣ ಚಳವಳಿ ಮುಗಿದ ಮೇಲೆ, ಅಂದರೆ 20-30 ವರ್ಷಗಳ ಅಂತರದಲ್ಲಿ ಬಾಳಿರ್ತಕ್ಕಂಥ ಕವಿ. ಕೆರೆಯ ಪದ್ಮರಸ ಸಕಲೇಶ ಮಾದರಸನ ವಂಶದವನು. ಇವನು ದೂರ ಸಮುದ್ರದ ನರಸಿಂಹ ಬಲ್ಲಾಳನಲ್ಲಿ ಮಂತ್ರಿಯಾಗಿದ್ದನು. ಬೇಲೂರಿನಲ್ಲಿ ಇವನು ಒಂದು ಕೆರೆಯನ್ನು ಕಟ್ಟಿಸುತ್ತಾನೆ. ಅಂದಿನಿಂದ ಅವನಿಗೆ ಕೆರೆಯ ಪದ್ಮರಸನೆಂದು ಬಿರುದು ಬಂತು. ಕೆರೆಯ ಪದ್ಮರಸನ ಎರಡು ಕೃತಿಗಳು ಬಹಳ ಪ್ರಮುಖವಾಗ್ತವೆ. ಈ ಕೆರೆಯ ಪದ್ಮರಸ ಹರಿಹರ ರಾಘವಾಂಕನ ಸಮಕಾಲೀನವನು ಅಂತ ಹೇಳ್ಬೋದು. ಕ್ರಿಸ್ತಶಕ ಸುಮಾರು 1200ರಲ್ಲಿ ಜೀವಿಸಿದವನು. ಇವನ ಎರಡು ಕೃತಿಗಳು ಬಹಳ ಪ್ರಮುಖವಾಗಿವೆ. ಅವು ಶಿವಾದ್ವೈತ ಸಾನಂದ ಚರಿತ್ರೆ ಮತ್ತು ದೀಕ್ಷಾ ಬೋಧನೆ ಅಂತೇಳಿ. ಶಿವಾದ್ವೈತ ಸಾನಂದ ಚರಿತ್ರೆ ಸಂಸ್ಕೃತದಲ್ಲಿದ್ದರೆ ದೀಕ್ಷಾ ಬೋಧನೆ ಕನ್ನಡದಲ್ಲಿದೆ. ಇವನು ತ್ರಿಭುವನ ತಾತನೆಂಬ ವೈಷ್ಣವನನ್ನು ವಾದದಲ್ಲಿ ಸೋಲಿಸಿ ಅವನಿಗೆ ವೀರಶೈವ ದೀಕ್ಷೆಯನ್ನು ಕೊಡುತ್ತಾನೆ.
ಎರಡೂ ಭಾಷೆಗಳಲ್ಲಿ ಪರಿಣಿತನಾಗಿದ್ದರಿಂದ ಎರಡೂ ಭಾಷೆಗಳಲ್ಲಿ ಕಾವ್ಯವನ್ನು ರಚಿಸುವಂಥ ಶಕ್ತಿ ಈ ಕೆರೆಯ ಪದ್ಮರಸನಿಗಿತ್ತು. ಶಿವಾದ್ವೈತ ಸಾನಂದ ಚರಿತ್ರೆಯನ್ನು ಸಂಸ್ಕೃತದಲ್ಲಿ ರಚಿಸಿದರೆ ದೀಕ್ಷಾಬೋಧೆಯನ್ನು ಕನ್ನಡದಲ್ಲಿ ರಚಿಸ್ತಾನೆ. ಶಿವಾದ್ವೈತ ಸಾನಂದ ಚರಿತ್ರೆಯನ್ನು ಕೆರೆಯ ಪದ್ಮರಸನ ಮಗನಾದ ಕುಮಾರ ಪದ್ಮರಸನಲ್ಲಿ ಕನ್ನಡೀಕರಿಸ್ತಾನೆ. ಹೀಗೆ ತಮ್ಮದೇ ಆದ ರೀತಿಯಲ್ಲಿ ಶರಣ ಚಳವಳಿಯ ನಂತರ ಸಾಮಾಜಿಕ ಜೀವನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಮಾಜ ಜೀವನವನ್ನು ಸುಂದರಗೊಳಿಸಲಿಕ್ಕೆ ಪ್ರಯತ್ನ ಪಟ್ಟಿರುವಂಥರಲ್ಲಿ ಇವನು ಕೂಡ ಪ್ರಮುಖ. ನಂತರದಲ್ಲಿ ಇನ್ನೊಬ್ಬ ಕವಿಯನ್ನು ನಾವು ಕಾಣ್ಬೋದು. ಅವನ ಹೆಸರು ಪಾಲ್ಕುರಿಕೆ ಸೋಮನಾಥ ಅಂತೇಳಿ. ಇವನು ಬಾಳಿ ಬೆಳಗಿದ್ದು ಯುಗೋತ್ತರದ 1195ರ ಸುಮಾರಿಗೆ. ಇವನೊಬ್ಬ ತೆಲುಗು ಕವಿ. ಆಗ ಎಷ್ಟೋ ಪ್ರದೇಶಗಳು, ತೆಲುಗು, ಮಹಾರಾಷ್ಟ್ರ, ತಮಿಳುನಾಡು ಇತ್ಯಾದಿ ಎಷ್ಟೋ ಪ್ರದೇಶಗಳು ಕನ್ನಡದ ಆಡಳಿತಕ್ಕೆ ಒಳಪಟ್ಟಿದ್ದವು. ಅಂಥ ಸ್ಥಿತಿಯಲ್ಲಿ ಬಾಳಿ ಬೆಳಗಿದ ಕವಿ ಈ ಪಾಲ್ಕುರಿಕೆ ಸೋಮನಾಥ ಅಂತೇಳಿ. ಅವನಿಗೆ ಪಾಲ್ಕುರಿಕೆ ಸೋಮ ಅಂತಲೂ ಕರೀತಾರೆ. ಈ ಪಾಲ್ಕುರಿಕೆ ಸೋಮನು ಕೆರೆಯ ಪದ್ಮರಸ ಮತ್ತು ವೇಮನನ, ತೆಲುಗು ಕವಿ ವೇಮನನ ಪರಂಪರೆಯವನು. ಪಾಲ್ಕುರಿಕೆ ಸೋಮನಾಥ ಮೂರು ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿರ್ತಾನೆ: ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡದಲ್ಲಿ. ಅವನು ವಿಶೇಷವಾಗಿ ಪುರಾಣಗಳನ್ನು ರಚನೆ ಮಾಡ್ತಾನೆ. ಅವನ ಪ್ರಸಿದ್ಧ ಪುರಾಣ ಬಸವ ಪುರಾಣಂ. ಅದನ್ನು ತೆಲುಗಿನಲ್ಲಿ ರಚನೆ ಮಾಡ್ತಾನೆ. ಈ ತೆಲುಗಿನಲ್ಲಿ ರಚನೆ ಮಾಡಿರ್ತಕ್ಕಂಥ ಬಸವ ಪುರಾಣಂ ನಂತರದಲ್ಲಿ ಕನ್ನಡ ಭೀಮಕವಿ ಕನ್ನಡದಲ್ಲಿ ಬಸವ ಪುರಾಣಕ್ಕೆ ಆಕರವಾಗತ್ತೆ. ಭೀಮಕವಿ ರಚಿಸಿದ ಬಸವ ಪುರಾಣ ಪಾಲ್ಕುರಿಕೆ ಸೋಮ ರಚಿಸಿದ ಬಸವ ಪುರಾಣವನ್ನು ಮೂಲಾಧಾರವನ್ನಾಗಿಸಿಕೊಂಡಿರ್ತದೆ. ಇಷ್ಟೇ ಅಲ್ಲ, ಅವನು ಚನ್ನಬಸವ ದೇವರ ರಗಳೆ, ಗಂಗೋತ್ಪತ್ತಿ, ಗಣಸಹಸ್ರನಾಮ, ಇತ್ಯಾದಿ ಇತ್ಯಾದಿ ಕಾವ್ಯಗಳನ್ನು ರಚನೆ ಮಾಡ್ತಾನೆ. ಇವನು ವೈಷ್ಣವನಾದ ರಂಗನಾಥನನ್ನು ವಾದದಲ್ಲಿ ಸೋಲಿಸಿ ಅವನಿಗೆ ವೀರಶೈವ ದೀಕ್ಷೆಯನ್ನು ಕೊಡ್ತಾನೆ. ಅವನ ಪ್ರಮುಖವಾದ ಕಾವ್ಯ ಶೀಲ ಸಂಪಾದನೆ. ಅದರಲ್ಲಿ 64 ಶೀಲಗಳನ್ನು ಗುರುತಿಸಿ ಅವನು ಅವುಗಳನ್ನು ವಚನ ರೂಪದಲ್ಲಿ ರಚನೆ ಮಾಡ್ತಾನೆ. ಈಗಲೂ ಕೂಡ ಈ ಶೀಲ ಸಂಪಾದನೆಯನ್ನು ಎಷ್ಟೋ ಜನರು ಅನುಸರಿಸ್ತಾ ಇದ್ದಾರೆ. ಅವುಗಳನ್ನು 64 ಕಮ್ಯಾಂಡ್ಮೆಂಟ್ಸ್ ಅಂತಲೂ ಹೇಳ್ತಾ ಇದ್ದಾರೆ. ಪಾಲ್ಕುರಿಕೆ ಸೋಮನಿಗೆ ಅನೇಕ ಬಿರುದು ಬಾವಲಿಗಳಿವೆ. ಅವುಗಳಲ್ಲಿ ಅನ್ಯದೇವ ಕೋಲಾಹಲ, ಕವಿತಾ ಸಾಗರ ಇತ್ಯಾದಿ ಇತ್ಯಾದಿಗಳನ್ನು ನಾವು ಹೆಸರಿಸಬಹುದು. ವೇಮನನಂತೆ ಅವನು ಕೂಡ ಆ ವೇಮನನ ಪರಂಪರೆಯಲ್ಲಿ ಸಾಗಿ ಕನ್ನಡ ಮತ್ತು ತೆಲುಗಿನಲ್ಲಿ ಕಾವ್ಯ ರಚನೆ ಮಾಡ್ತಾನೆ. ಪಾಲ್ಕುರಿಕೆ ಸೋಮನ ಕುರಿತು ತೋಂಟದಾರ್ಯರು ತಮ್ಮ ಪಾಲ್ಕುರಿಕೆ ಸೋಮನಾಥ ಪುರಾಣದಲ್ಲಿ ಈ ವಿಷಯಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಹೀಗೆ ಅಂದರೆ ಬೇರೆಯವರಷ್ಟಲ್ಲ, ತೋಂಟದಾರ್ಯರಂಥ ಕವಿಗಳು, ಭೀಮ ಕವಿಗಳಂಥ ಕವಿಗಳು ಈ ಪಾಲ್ಕುರಿಕೆ ಸೋಮನಾಥನ ಬಗ್ಗೆ ಮಾತಾಡಿದರೆ, ಅವನ ಕಾವ್ಯವನ್ನು ಆಕರವಾಗಿಸಿಕೊಂಡಿದ್ದಾರೆ ಅಂತಂದರೆ ಅವನು ಯಾವ ಮಟ್ಟಿಗೆ ಬೆಳೆದಿರ್ಬೋದು, ಅವನ ಕಾವ್ಯ ಯಾವ ರೀತಿಯಾಗಿ ಇವರ ಮೇಲೆ ಪರಿಣಾಮ ಬೀರಿರಬಹುದು ಅನ್ನೋದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗೆ ಶರಣ ಚಳವಳಿಯ ಅಂತ್ಯವಾದ ಸಮೀಪ ವರ್ಷಗಳಲ್ಲಿಯೇ ಇವರು ವೀರಶೈವ ದೀಕ್ಷೆಯನ್ನು ತೊಟ್ಟು, ವೀರಶೈವ ದೀಕ್ಷೆಯನ್ನು ಕೊಟ್ಟು ವೀರಶೈವ ಸಂಸ್ಕೃತಿಯನ್ನು ಉತ್ತುನ್ನತ ಮಟ್ಟಕ್ಕೆ ತಮ್ಮ ಕಾವ್ಯಗಳ ಮೂಲಕ ಕೊಂಡೊಯ್ತಾರೆ. ಅಷ್ಟೇ ಅಲ್ಲ, ಶರಣ ಚಳವಳಿಗೆ ಒಂದು ದಿಕ್ಕನ್ನು ತೋರಿಸ್ತಾರೆ. ಅದನ್ನು ಮುಂದುವರಿಸಿಕೊಂಡು ಹೋಗಲು ಮಾರ್ಗಗಳನ್ನು ಕೂಡ ಸೂಚಿಸ್ತಾರೆ. ಹೀಗೆ ನೈತಿಕತೆಯನ್ನು ಸಮಾಜದಲ್ಲಿ ಬಿತ್ತರಿಸಿ, ನೈತಿಕತೆ ಒಂದು ಸಮಾಜದ ಅಂಗವಾಗಿ ಒಂದು ಸುಂದರ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಇವರ ಪಾತ್ರವನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಆದ ಕಾರಣ ಅವರನ್ನು ಇಂದಿಗೂ ಕೂಡ ಎಷ್ಟೋ ಶತಮಾನಗಳ ನಂತರವೂ ಕೂಡ ನಾವು ನೆನೆತಾ ಇದ್ದೇವೆ. ಕಾರಣ ಎಂದರೆ ಸುಂದರ ಸಮಾಜದ ಅವರ ಕನಸು. ಆತ್ಮೀಯರೇ, ಮತ್ತೆ ಮುಂದಿನ ಎಪಿಸೋಡದಲ್ಲಿ ಮುಖಾಮುಖಿಯಾಗುವ. ಚಂದಾದಾರರಾಗಿ ಶೇರ್ ಮಾಡಿ. ನಮಸ್ಕಾರ.